ನಮಸ್ತೆ, ನಾನು ನೀರುಳ್ಳಿ ಚಿಕ್ಕ ಚಿಕ್ಕ ತುಂಡು ಬೇಕಾದರೆ ಈ ಥರ ಚೂರಿ ಇಟ್ಕೊಂಡು ಕಟ್ ಮಾಡ್ತೇನೆ. ಎಡಕೈಯಿಂದ ಚೂರಿಯ ಒಂದು ತುದಿಯನ್ನು ಇಟ್ಕೊಂಡು ಇನ್ನೊಂದು ಕೈಯಿಂದ ಹೀಗೆ ಕಟ್ ಮಾಡ್ತಾ ಬರ್ತೇನೆ. ಒಂದು ಕೈಯಲ್ಲಿ ಮೊಬೈಲ್ ಇದ್ದದ್ರಿಂದ ತೋರಿಸ್ಲಿಕ್ಕಾಗಲಿಲ್ಲ. ಹದಗಾತ್ರದ ಮೂರು ನಾಲ್ಕು ಟೊಮೆಟೊವನ್ನು ಮೊದಲೇ ಬೇಯಿಸಿಟ್ಟಿದ್ದೇನೆ. ಈಚೆಯಿಂದ ಎರಡು ದೊಡ್ಡ ನೀರುಳ್ಳಿ ತಗೊಂಡು ಸಪೂರ ಕಟ್ ಮಾಡಬೇಕು. ನಾನು ಮೊದಲು ತೋರಿಸಿದೆ ನೋಡಿ, ಅದೇ. ಈಚೆ ಒಂದು ಮಿಕ್ಸಿಯಲ್ಲಿ ಒಂದು ನಾಲ್ಕೈದು ಹುರಿದ ಕೆಂಪು ಮೆಣಸನ್ನು ನಾನು ತಗೊಂಡಿದ್ದೇನೆ. ನಿಮಗೆ ಖಾರ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕಿ ಆಯಿತಾ. ಹಾಗೆ ಎರಡು ಚಮಚ ಕೊತ್ತಂಬರಿಯನ್ನು ಹಾಕಿ ಮೊದಲು ಗ್ರೈಂಡ್ ಮಾಡಿ, ಮತ್ತು ಈ ಬೇಯಿಸಿದ ಟೊಮೆಟೊದು ನೀರುಂಟಲ್ಲ ಅದನ್ನು ಹಾಕಿ ಗ್ರೈಂಡ್ ಮಾಡಬೇಕು. ನುಣ್ಣಗೆ ರುಬ್ಬಬೇಕು. ನೀರು ಮೊದಲೇ ಹಾಕಿ ಗ್ರೈಂಡ್ ಮಾಡಿದರೆ ನುಣ್ಣಗಾಗೋದಿಲ್ಲ. ಅದರಲ್ಲೇ ಬೇಯಿಸಿದ ಟೊಮೆಟೊ ಉಂಟಲ್ಲ ಅದನ್ನು ಎಲ್ಲವನ್ನು ಹಾಕಿ ನುಣ್ಣಗೆ ರುಬ್ಬೋದು. ಇದು ನನ್ನ ಅಮ್ಮನಿಂದ ನಾನು ಕಲಿತ ರೆಸಿಪಿ ಆಯಿತಾ. ಇದು ಎಷ್ಟು ಜನರಿಗೆ ಗೊತ್ತಿದೆ ದಯವಿಟ್ಟು ತಿಳಿಸ್ತೀರಾ? ಹಾಗೆ ಈಚೆ ಕಾವಲಿಯಲ್ಲಿ ಸ್ವಲ್ಪ ಎಣ್ಣೆ ತಗೊಂಡು, ತೆಂಗಿನೆಣ್ಣೆ ತಗೊಂಡಿದ್ದೇನೆ. ಅದರಲ್ಲಿ ಜೀರಿಗೆ ಹಾಕಿ ಈ ಸಪೂರ ಕಟ್ ಮಾಡಿದ ನೀರುಳ್ಳಿ ಉಂಟಲ್ಲ ಅದರಲ್ಲಿ ಹಾಕಿ ಕೆಂಪಗೆ ಫ್ರೈ ಮಾಡಬೇಕಾಯ್ತಾ. ಅದು ನೀವು ಒಗ್ಗರಣೆಗೆ ಮಾಡ್ತೀರಲ್ಲ ಕೆಂಪಗೆ, ಆ ಥರ ಮಾಡಬೇಕು. ಮೊದಲು ತೆಂಗಿನೆಣ್ಣೆಯಲ್ಲಿ ಶಬ್ದ ಆಯ್ತಲ್ಲ, ಅದು ನೀರು ಬಿದ್ದದ್ರಿಂದ ಪಟ ಪಟ ಆಯಿತು. ಇವಾಗ ಆ ಉಳ್ದ ನೀರುಂಟಲ್ಲ ಟೊಮೆಟೊ ಬೇಯಿಸಿದ್ದು, ಅದನ್ನು ಮಿಕ್ಸಿಯಲ್ಲಿ ಹಾಕ್ತಾ ಇದ್ದೇನೆ, ವೇಸ್ಟ್ ಮಾಡ್ತಾ ಇಲ್ಲ. ತುಂಬ ಸಮಯ ಆಯಿತು ಯಾವುದೇ ರೆಸಿಪಿ ಹಾಕದೆ, ಯಾಕೋ ಬೇಡ ಅಂತ ಅನಿಸ್ತಿದೆ, ಏನು ವ್ಯೂಸ್ ಸಿಗೋದಿಲ್ಲ, ಏನೂ ಇಲ್ಲ, ಸುಮ್ಮನೆ ಮೂರು ವರ್ಷ ಹೋಯಿತು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಆದರೂ ಅಭ್ಯಾಸ ಆಗಿ ಹೋಗಿದೆ. ಇಲ್ಲಿ ನೀರುಳ್ಳಿ ಕೆಂಪಗಾಯಿತು, ಅದಕ್ಕೆ ರುಬ್ಬಿಟ್ಟ ಟೊಮೆಟೊ ಉಂಟಲ್ವ ಅದನ್ನು ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು, ಸರಿಯಾಗಿ ಎರಡು ಕುದಿ ತರಬೇಕು. ಇದು ಏನಂತ ಕೇಳ್ತಾ ಇದ್ದೀರಾ? ನನಗೆ ಸಹ ಗೊತ್ತಿಲ್ಲ, ಇದು ಅಮ್ಮ ಕಲಿಸಿದಲ್ವ. ಹಾಗೆ ಆ ಮಿಕ್ಸಿಲಿ ಸ್ವಲ್ಪ ಮಸಾಲೆ ಇತ್ತಲ್ಲ ಅದಕ್ಕೂ ನೀರು ಹಾಕಿ ಸ್ವಲ್ಪ ತೆಳ್ಳಗೆ ಮಾಡಿದೆ. ಸ್ವಲ್ಪ ತೆಳ್ಳಗೆ ಮಾಡಿದರೆ ಸೂಪ್ ಥರನೂ ಉಪಯೋಗ ಮಾಡ್ಬೋದು, ತುಂಬ ರುಚಿಯಾಗ್ತದೆ. ಹಾಗೆ ಅನ್ನಕ್ಕೆ ಸಾರು, ಸಾರಿನ ಬದಲಿಗೂ ಇದನ್ನು ಟೊಮೆಟೊ ಸಾರು ಥರನೂ ಯೂಸ್ ಉಪಯೋಗ ಮಾಡ್ಬೋದು. ಒಮ್ಮೆ ಮಾಡಿ ನೋಡಿ ಆಯಿತಾ, ನಿಜವಾಗಿ ಹೇಳ್ತೇನೆ, ನನಗೆ ಇಷ್ಟ ಆಗ್ತದೆ. ನೀವು ಹೇಳಿ ನಿಮ್ಗೆ ಇಷ್ಟ ಆಯ್ತಾ ಇಲ್ಲ ಅಂತ ಒಮ್ಮೆ ಮಾಡಿ ನನಗೆ ಒಂದು ಕಮೆಂಟ್ ಮಾಡ್ತೀರಾ? ನೀವೇ ಒಂದು ನಾಮಕರಣ ಮಾಡಿ. ಇವತ್ತು ಅದೇ ಎಂತ ಟೊಮೆಟೊ ಸಾರು ಹೇಳ ಸೂಪ್ ಹೇಳ ಗೊತ್ತಾಗ್ತಿಲ್ಲ. ಮತ್ತು ಬೀಟ್ರೂಟ್ ಪಲ್ಯ ಹಾಗೂ ಅನ್ನ, ಸಿಂಪಲಾದ ಊಟ, ನಿಜವಾಗಿಯೂ ವಾವ್. ಇದನ್ನು ನೋಡುವಾಗ ನಿಮಗೆ ಹೇಗೆ ಅನಿಸ್ತದೆ? ಒಮ್ಮೆ ಮಾಡಿ ಟೇಸ್ಟ್ ಮಾಡುವಂತ ಅನಿಸೋದಿಲ್ವಾ? ಒಮ್ಮೆ ಮಾಡಿ ನೋಡಿ. ಖುಷಿಯಾದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇನ್ನು ಶೇರ್ ಮಾಡೋದು ಶೇರ್ ಮಾಡ್ಬೋದು, ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಅಡುಗೆ ಮೊದಲು ಕಲಿಯುವವರಿಗೆ, ಬ್ಯಾಚುಲರ್ಸ್ಗಳಿಗೆಲ್ಲ ಇದು ಸುಲಭವಾದ ರೆಸಿಪಿ. ಖುಷಿಯಾದರೆ ಒಂದು ಲೈಕ್ ಕೊಡಿ. ಖುಷಿಯಾಗಿರಿ, ನಗ್ನಗ್ತಾ ಇರಿ. ಬಾಯ್.